ನಾವು ಆ ಹುಡುಗಿಗೆ ಏನಪ್ಪಾ ಅಂತಂದ್ರೆ ಹಾಡನ್ನ ರೆಕಾರ್ಡ್ ಮಾಡಿ ಸ್ಟೇಟಸ್ ಹಾಕಿದ್ದೆ. ನಮ್ಮ ವಿದ್ಯಾರ್ಥಿ ಒಬ್ಬ ಏನು 6, 7 2 ದಿನ ಕಾರ್ಯಕ್ರಮ ಮುಗೀತು. ಅದಾದ್ಮೇಲೆ 8ನೇ ತಾರೀಕು ಈ ಹುಡುಗಿ ಆಡ್ತಾ ಇರ್ಬೇಕಾದ್ರೆ ನಾನು ಸುಮ್ಮನೆ ನಮ್ಮ ವಿದ್ಯಾರ್ಥಿಗಳೆಲ್ಲ ಕರೆದ್ರು ನನ್ನ, ನಿತ್ಯಶ್ರೀ ಹಿಂಗೆ ಆಡ್ತಾ ಇದಾರೆ ಬನ್ನಿ ಸರ್ ಕೇಳಿ ಕೇಳಿ ತುಂಬಾ ಚೆನ್ನಾಗಿದೆ ಅಂತ. ನಾನು ಹೇ ಹೋಗ್ರು ಅಂತ ಸುಮ್ಮನೆ ಬೇಡ ಅಂತ. ಆಮೇಲೆ ನಮ್ಮ ನಿಮ್ಮ ಅಭಿಮಾನಕ್ಕೆ ಖಂಡಿತವಾಗೂ ಅವಕಾಶ ಇದೆ. ಹೆಣ್ಣು ಮಗ್ಳಲ್ವಾ, ಬೇರೆ ತರ ಆಗ್ಬಾರ್ದು ಅಂತ ನಮ್ಮ ಅಕ್ಕ ತಂಗಿರು ಆ ಥರ ಅಷ್ಟೇ, ಇನ್ನೇನಿಲ್ಲ. ಪುಟ್ಟ ಇಲ್ಲ ಪುಟ್ಟ ಅಣ್ಣ ಎಲ್ಲ ಗ್ರೂಪಲ್ಲಿ ಬಂದ್ಬಿಡಿ ಪ್ಲೀಸ್.
ತಗೊಳ್ಳಿ ಬಿಡಿ ಸರ್, ಅವೆಲ್ಲ ಬೇಕು ಅವೆಲ್ಲ.
ಸರ್ ನಾವೇ ಸರ್, ಈಗ ಅವರೇ ನಮಗೆ ಮೇಡಮ್ ಸರ್.
ಹಂಗೆ ಬಿಟ್ಟಿದೆ ನಿಜ ಹೌದು.
ಒಳ್ಳೇದಾಗ್ಲಪ್ಪ ಅಷ್ಟೇ, ಇನ್ನೇನಿಲ್ಲ. ಆಯ್ತಾ, ಬನ್ನಿ ಬನ್ನಿ ಬ್ರದರ್, ಬನ್ನಿ ಬ್ರದರ್. ನಾನು ಅದಕ್ಕೆ 3 ಗಂಟೆಗೆ ಹೇಳಿದೆ, 2 ಗಂಟೆಗೆ ಫುಲ್ ಇದ್ರಲ್ಲಿ ಜನ ಕೊಡ್ಬೇಕಲ್ವಣ. ಮುಂದೆ ಮುಂದೆ ಇರಕ್ಕ ಮುಚ್ಚಲ ತೆಗೆದ್ರೆ ಅಲ್ವಣ. ಆಯ್ತು.
ಓಂ ಶ್ರೀ ನಿಮಿಷಾಂಬ ದೇವಿ ಜ್ಯೋತಿಷ್ಯ ಶಾಸ್ತ್ರಂ, ಪಂಡಿತ್ ವಿಷ್ಣುರಾಮ್ ಜೋಶಿ. ಅತ್ಯಂತ ಕಡಿಮೆ ಖರ್ಚಿನಲ್ಲಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ನೀಡುವ ಏಕೈಕ ಜ್ಯೋತಿಷ್ಯರು. ವಧೂವರರ ಸಾಲಾವಳಿ ನೋಡಲಾಗುತ್ತದೆ, ಜಾತಕ ಬರೆದು ಕೊಡಲಾಗುತ್ತದೆ. ಎಲ್ಲ ಶುಭ ಕಾರ್ಯಗಳು, ಮುಹೂರ್ತ, ವಾಸ್ತು ಸಲಹೆ ಮಾಡಿಕೊಡಲಾಗುತ್ತದೆ. ನೀವು ಇಷ್ಟಪಟ್ಟವರ ಒಟ್ಟಿಗೆ ಮದುವೆಯಾಗಲು ನಿಮ್ಮ ತಂದೆ ತಾಯಿ ಒಪ್ಪುತ್ತಿಲ್ಲವೇ? 28, 30, 32, 36 ವಯಸ್ಸಾದರೂ ನಿಮಗೆ ವಿವಾಹ ಆಗುತ್ತಿಲ್ಲವೇ? ಮಕ್ಕಳು ನಿಮ್ಮ ಮಾತು ಕೇಳುತ್ತಿಲ್ಲವೇ? ಸತಿಪತಿ ಕಲಹ, ಅತ್ತೆ ಸೊಸೆ ಕಿರಿಕಿರಿ, ಪ್ರೀತಿ ಪ್ರೇಮದಲ್ಲಿ ತೊಂದರೆ, ವಿದ್ಯೆ, ಉದ್ಯೋಗ, ಸಂತಾನ, ಸಾಲಬಾಧೆ, ಮಾಟ ಮಂತ್ರದಲ್ಲಿ ತೊಂದರೆ, ಡಿವೋರ್ಸ್ ಪ್ರಾಬ್ಲಮ್ ಇನ್ನೂ ಮುಂತಾದ ಕಠಿಣ ಸಮಸ್ಯೆಗಳಿಗೆ ಕೇರಳ ಮತ್ತು ಕೊಳ್ಳೇಗಾಲದ ಪೂಜಾ ಶಕ್ತಿಯಿಂದ ಯಂತ್ರಸಿದ್ಧಿ, ಮಂತ್ರಸಿದ್ಧಿ, ತಂತ್ರಸಿದ್ಧಿ, ವಿಭಿನ್ನ ವಿನೂತನ ವಿಶಿಷ್ಟ ಪೂಜಾ ಪದ್ಧತಿ ಪ್ರಕಾರ ಪರಿಹಾರ ಮಾಡಿಕೊಡುತ್ತಾರೆ. ಫೋನಿನ ಮೂಲಕ ಪರಿಹಾರ, ಜ್ಯೋತಿಷ್ಯ ಸಲಹೆ, ಜಾತಕ ಫಲ, ಸೂಕ್ತ ಹಾಗೂ ಸುಲಭ ಪರಿಹಾರಕ್ಕಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ 9606014789.